ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to our YouTube channel. ಇವತ್ತಿನ ವಿಡಿಯೋ ಒಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲ ಸ್ಕಿಪ್ ಮಾಡಿಬಿಡಿ ಆಯಿತಾ. ಏನೇ ಹೇಳಿ ಹಳ್ಳಿ ಜೀವನನೇ ಚಂದ ಅಲ್ವಾ, ಹಳ್ಳಿನೇ ಬೆಸ್ಟು. ಹಳ್ಳಿಗೆ ಹೋದಾಗ ಬೆಳಿಗ್ಗೆ ಎದ್ದಿದ ತಕ್ಷಣ ಆ ಚಿಲಿಪಿಲಿ ಸೌಂಡು ಹಕ್ಕಿಗಳದ್ದು, ಮತ್ತು ಹೊರ್ಗಡೆ ಹೋದಾಗ ಆ ಗ್ರೀನ್ರಿ ನೇಚರು, ಮತ್ತು ಆ ತಂಪಾದ ಗಾಳಿ, ಯಪ್ಪಾ ಮತ್ತೆ ಬರೋದಕ್ಕೆ ಮನಸ್ಸೇ ಆಗಲ್ಲ, ಹಳ್ಳಿಲೇ ಇದ್ಬಿಡೋಣ ಅಂತ ಅನಿಸ್ಬಿಡುತ್ತೆ. ಅಷ್ಟೊಂದು ಸೆಳೆಯುತ್ತೆ ನಮ್ಮನ್ನು ಆ ಹಳ್ಳಿ ವೈಬೇ ಚಂದ ರೀ ಅಲ್ವಾ. ಹಾಗೆ ಲೇಖಾಂಶಿಗೂ ತುಂಬ ಇಷ್ಟ ಆಯಿತು ಹಳ್ಳಿ. ಅವನಂತೂ ಹೊರ್ಗಡೆ ಎಲ್ಲ ಫುಲ್ ಆಟನೇ ಆಟ, ಒಂದು ಸೆಕೆಂಡ್ ಸಹ ಕೂರ್ತಾ ಇರಲಿಲ್ಲ, ಒಂದು ಸೆಕೆಂಡ್ ನಿಲ್ತಾ ಇರಲಿಲ್ಲ, ಬರೀ ಓಡಾಡೋದು, ಹೊರ್ಗಡೆ ಹೋಗೋದು, ಮತ್ತು ಒಳಗಡೆ ಎಲ್ಲ ಆಟ ಆಡೋದು ಹೀಗೆ ಮಾಡ್ತಿದ್ದ. ಮತ್ತು ಮತ್ತು LekankshChethan ಎದ್ದು ಫ್ರೆಶ್ ಅಪ್ ಆಗಿ ಅವನು ಸ್ವಲ್ಪ ನೀರು ಕುಡಿತಾನೆ. ಅವನಿಗೂ ಸಹ ಅಭ್ಯಾಸ ಆಗಿದೆ, ನಮ್ಮ ನಾವು ಕುಡಿಯೋದು ನೋಡಿಬಿಟ್ಟು ಅವನು ಬೇಕು ಬೇಕು ಅಂತ ಕೇಳೋನು. ಹಾಗೆ ಸ್ವಲ್ಪ ನೀರು ಕುಡಿಸಿ ಕುಡಿಸಿ ಅವನಿಗೂ ಬೆಳಿಗ್ಗೆ ಎದ್ದಿದ ತಕ್ಷಣ ನೀರು ಕುಡಿಯೋದು ಇವಾಗ ಅಭ್ಯಾಸ ಆಗಿಬಿಟ್ಟಿದೆ. ಸ್ವಲ್ಪ ಲೋಟಕ್ಕೆ ಸ್ವಲ್ಪ ಹಾಕ್ಕೊಡ್ತೀನಿ, ಕುಡಿದ್ಬಿಡ್ತಾನೆ. ಹಾಗೆ ಅವರ ಅಮ್ಮಮ್ಮಗೂ ಸ್ವಲ್ಪ ಕುಡಿಸಿ ಅವನ ಪಾಡಿಗೆ ಅವ್ನು ಆಟ ಆಡ್ತಾನೆ. ನೆಕ್ಸ್ಟ್ ಆಮೇಲೆ ಅವನಿಗೆ ತಿಂಡಿ ತಿನ್ನಿಸ್ಬಿಟ್ಟು ಅವನ ಪಾಡಿಗೆ ಅವ್ನು ಬಿಟ್ಬಿಡ್ತೀನಿ. ಸ್ವಲ್ಪ ಹೊತ್ತು ಆಟ ಆಡ್ತಾನೆ ಕೆಳಗಡೆ, ಅವನ ಕೈಗೆ ಏನೇನು ಸಿಗತ್ತೆ ಅದರಲ್ಲೆಲ್ಲ ಆಟ ಆಡ್ತಾನೆ. ಆ ನಂತರ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅವನಿಗೆ ಸ್ನಾನ ಮಾಡಿಸಿ ಸೊ ಇದು ಮಲಗಿಸ್ಬಿಡ್ತೀನಿ. ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಹಾಗೆ ಪಪ್ಪಾಯನ ಕಟ್ ಮಾಡಿದ್ವಿ. ಹಾಗೆ ನಮ್ಮ ತಾತ ಹೊರಗಡೆ ಕೂತಿದ್ರು, ಅವರಿಗೂ ಸ್ವಲ್ಪ ಪಪ್ಪಾಯ ಕೊಟ್ವಿ, ಅವರು ಕೆಳಗೆ ಅಲ್ಲಿ ಕೂತ್ಕೊಂಡು ತಿಂತಾಯಿದ್ರು. ಅಷ್ಟೊತ್ತಿಗೆ LekankshChethan ಎದ್ದ, ಅವನು ಹೊರಗಡೆ ಕೂತ್ಕೊಂಡು ಅಜ್ಜಿ ಹಸು ಎಲ್ಲ ಓಡಿಸೋದನ್ನು ನೋಡಿಬಿಟ್ಟು ಕೋಲಲ್ಲಿ ಇವನು ಸಹ ಹಾಗೆ ಮಾಡ್ತಿದ್ದಾನೆ. ಲೇಖಾಂಶಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ಮತ್ತೆ ಅವನು ಹೊರಗಡೆ ಬಂದ. ಹೊರಗಡೆ ಮಣ್ಣಲ್ಲಿ ಆಟ ಆಡೋದು, ಅವ್ನು ಬಿಟ್ಟರೆ ಸಾಕು ಹೊರಗಡೆ ಬಂದು ಮಣ್ಣಲ್ಲಿ ಕುತ್ಕೊಂಡು ಆಟ ಆಡ್ತಾ ಇರ್ತಾನೆ. ಹಾಗೆ ನಾನು ಸ್ವಲ್ಪ ಆಟ ಆಡಲಿ ಅಂತ ಸುಮ್ಮನೆ ಬಿಟ್ಟಿದ್ದೆ. ಹಾಗೆ ನಂತರ ಅಮ್ಮ ಕೋಡ್ಬಳೆ ಮಾಡೋಣ ಅಂತ ಅಂದರು. ಹಾಗಾಗಿ ನಾವು ಕೋಡ್ಬಳೆ ಮಾಡೋದಕ್ಕೆ ಹೊರಟ್ವಿ. ಒಂದು ಮಿಕ್ಸಿ ಜಾರ್ಗೆ ಕೊಬ್ಬರಿ, ಒಣ ಕೊಬ್ಬರಿ, ನೀವಿಲ್ಲ ಹಸಿ ಕಾಯಿ ಆದರೂ ತೊಗೋಬೋದು. ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಒಂದು ಬಾಣಲಿಗೆ ಹುರಿದ್ಬಿಟ್ಟು ಡ್ರೈ ಆಗಿ ಹುರಿದ್ಬಿಟ್ಟು ಕಡಲೆ ಬೀಜನ ಹಾಕ್ಕೋಬೇಕು ಸ್ವಲ್ಪ. ಮತ್ತು ಕಡಲೆ, ಹುರಿಗಡಲೆನ ನಾವು ಸ್ವಲ್ಪ ಹಂಗೆ ಅದನ್ನೇನು ಫ್ರೈ ಏನು ಮಾಡೋಂಗಿಲ್ಲ, ಅದನ್ನು ಹಾಗೆ ಹಾಕ್ಕೋಬೇಕು. ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರು, ಮತ್ತು ಈರುಳ್ಳಿ ಒಂದು ಐದರಿಂದ ಆರು ಗೆಡ್ಡೆ ಈರುಳ್ಳಿನ ಹಾಕ್ಕೊಂಡ್ರು. ಅದನ್ನು ನೀಟಾಗಿ ನಾವು ಮಿಕ್ಸಿ ಮಾಡ್ಕೋಬೇಕು ಫುಲ್ಲು ಸಣ್ಣಕ್ಕೆ. ಮತ್ತು ನೆಕ್ಸ್ಟು ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಸ್ವಲ್ಪ, ಮತ್ತು ರವೆ, ಮತ್ತು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿಬಿಟ್ಟು ಬಿಸಿ ಮಾಡಿಕೊಂಡು ನೆಕ್ಸ್ಟು ಒಂದು ದೊಡ್ಡ ಒಂದು ತಟ್ಟೆ ಅಥವಾ ಏನಾದರೂ ನಿಮಗೆ ಒಂದು ಬಾಣಲಿ ಥರನೋ ಅದಕ್ಕೆ ನೆಕ್ಸ್ಟ್ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಖಾರ ಪುಡಿ, ಉಪ್ಪು ಮತ್ತು ಜೀರಿಗೆ, ಸ್ವಲ್ಪ ಅಜ್ವಾಯಿನ ಇದ್ದರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಮತ್ತು ಆ ಮಸಾಲ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಒಂದು ಹದಕ್ಕೆ ಕಲಿಸ್ಕೋಬೇಕು. ಹಂಗೆ ಅದಾದ ನಂತರ ನೆಕ್ಸ್ಟು ಈ ಥರ ಕೋಡ್ಬಳೆ ಶೇಪಲ್ಲಿ ನಿಮಗೆ ಯಾವ ಥರ ಶೇಪ್ ಬೇಕು ಆ ರೀತಿ ಮಾಡ್ಕೋಬೇಕು. ನಾವು ಹಾಗೆ ಮಾಡಿಕೊಂಡು ಅಷ್ಟೊತ್ತಿಗೆ ಮತ್ತೆ LekankshChethan ಬಂದ. ಅವನಿಗೆ ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮಣ್ಣೆಲ್ಲ ಆಗಿತ್ತು ಅಂತ ಮತ್ತೆ ಅವನು ಅಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದುಬಿಟ್ಟ ಆಟಾಡೋಕ್ಕೆ. ಮತ್ತೆ ಅವನು ಸಹ ನೋಡಿಬಿಟ್ಟು ಕೋಡ್ಬಳೆ ನಾನು ಮಾಡ್ತೀನಿ ಅಂತ ಅದೇನೋ ಹಿಟ್ಟೆಲ್ಲ ಇಟ್ಕೊಂಡೇನೇನೋ ಆಟಾಡ್ತಾ ಇದ್ದ. ನೆಕ್ಸ್ಟ್ ಲಾಸ್ಟಿಗೆ ಕೋಡ್ಬಳೆನೂ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು, ತುಂಬ ಸಾಫ್ಟಾಗಿತ್ತು. ನೀವು ಟ್ರೈ ಮಾಡಿ. ಅಷ್ಟೊತ್ತಿಗೆ ಮತ್ತೆ LekankshChethan ನಾವು ಮತ್ತೆ ಹೊರಡೋ ಟೈಮ್ ಆಗಿತ್ತು. ಅಲ್ಲಿ ಕುಶಾನಿನೂ ಇದ್ಲು. ಅವಳಿಗೆ ಟೊಪ್ಪಿ ಹಾಕೋದು ನೋಡೋದು ಅದೇ ಆಟ ಆಡ್ತಾ ಇತ್ತು. ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ, ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಹಾಗೆ ಮತ್ತೆ ನಾವು ವಾಪಸ್ ಮನೆಗೆ ಬಂದು ಇವತ್ತಿನ ವ್ಲಾಗ್ ಹೀಗಿತ್ತು. Thanks for watching.